ಕಾರಣಕ್ಕೂ ಮಹೇಶ್ ತಿಮರೋಡಿ ಅವರೇ, ಯಾರೇ ಆಗಿರ್ಬೋದು, don't give too much of importance. ಇದೆಲ್ಲ ಪುಂಗು, ನೀವೆಲ್ಲ ವೇಸ್ಟ್. ಇವೆಲ್ಲ ಇವೆಲ್ಲ ಶೋಗಳು ಎಲ್ಲ ಒಂದ್ ಕಡೆ ಚೇರ್ ಹಾಕೊಂಡ್ ಕೂತ್ಕೊಂಡು ಇವೆಲ್ಲ ಶೋಗಳು. ದಯಮಾಡಿ ಇಂಥವ್ರಿಗೆ ಯಾವುದೇ ಕಾರಣಕ್ಕೂ ಇಂಪಾರ್ಟೆನ್ಸ್ ಕೊಡಕ್ ಹೋಗ್ಬೇಡಿ. ಓಕೆ, ಆ ಗಡ್ಡ ಮೀಸೆ ಆ ಗಡ್ಡ ಮೀಸೆ ಬೋಡ್ಸ್ಕೊಳಕ್ಕೂ ಗೂಗಲ್ ಪೇಮೆಂಟ್ ಆಗುತ್ತೆ, ಇಷ್ಟು ಹೇಳಬಲ್ಲೆ. ಆಮೇಲೆ ಯಾವುದೇ ಕಾರ್ಟೂನ್ಗಿಂತ ಕಡಿಮೆ ಇಲ್ಲ. ಓಕೆ, ಆಮೇಲೆ ಏನು ಪ್ರಯೋಜನ ಇಲ್ಲ, ಇಷ್ಟು ಹೇಳಬಲ್ಲೆ. ಯಾಕಂದ್ರೆ ನಮ್ಗೆ ಈ ಹೆಣಗಳನ್ನ ಹೊರಗಡೆ ತೆಗೆದು ತನಿಖೆಯಾಗಿ ತಪ್ಪು ಮಾಡಿದವ್ರನ್ನ ಜೈಲು ಕಳಿಸೋದು ತುಂಬಾ ಇಂಪಾರ್ಟೆಂಟು. ಈ ಚಿಲ್ಲರೆ ಗಿರಾಕಿಗಳನ್ನೆಲ್ಲ ನಂಬ್ಕೊಂಡು ನಾವ್ ಯಾರೂ ಕೂಡ ದಿಕ್ಕನ್ನ ತಪ್ಸಕ್ಕಾಗಲ್ಲ. ಇವೆಲ್ಲ ಚಿಲ್ಲರೆ ಗೂಗಲ್ ಪೇಗಳು, ಫೋನ್ ಪೇಗಳು, ಅಶ್ವತ್ಥ ಕಟ್ಟೆ ಅಥವಾ ದೇವ್ರಿಕ್ಕದು, ಮತ್ತೆ ವಾರ ವಾರ ಪೂಜೆ ಮಾಡೋದು, ಕಲೆಕ್ಷನ್ ಮಾಡ್ಕೊಳೋದು, ನಾವು ಹಿಂದೂ ಹೋರಾಟಗಾರರು ನಮ್ಮನ್ನು ಬೈತಾವ್ರೆ, ನಾವು ಬೈತಾ ಇದ್ದೀವಿ, ಕಾಸು ಕೊಡಿ ಅನ್ನೋದು. ದಯಮಾಡಿ ಇದಕ್ಕೆಲ್ಲ ಏನು ಇಂಪಾರ್ಟೆನ್ಸ್ ಕೊಡೋಕೋಗ್ಬಿಡಿ. ನಮ್ಮ ಫೋಕಸ್ ಆಪರೇಷನ್ ಧರ್ಮಸ್ಥಳ, ನಮ್ಮ ಫೋಕಸ್ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತ ಎಸ್ ಐ ಟಿಯ ತನಿಖೆ, ಇದ್ರ ಮೇಲೆ ಮಾತ್ರ ಇರಬೇಕು. ಜೊತೆಯಲ್ಲಿ ಸರ್ಕಾರದ ಸಪೋರ್ಟ್ ಅನ್ನ ತಗೊಂಡು ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ನಿರ್ಮಾಣ ಮಾಡಿ ನಾವುಗಳು ತಪ್ಪು ಮಾಡಿರೋರಿಗೆ ಜೈಲು ಕಳ್ಸೋಣ, ಹ್ಯಾಂಡ್ ಕಫ್ಸ್ ಹಾಕ್ಸೋಣ, ಶಿಕ್ಷೆ ಕೊಡ್ಸೋಣ ಅಂತ ಹೇಳುತ್ತಾ ನಾನು ನಿಮ್ಮ advocate Jagadish. Thanks a lot, love you all. ನಾವು ಕರೆಕ್ಟ್ ಆಗಿರೋ ದಾರಿನಲ್ಲಿ ಇದ್ದೀವಿ, ನಾವ್ಯಾರು ದಿಕ್ ತಪ್ಪಾರ್ದು. ಮಹೇಶ್ ತಿಮರೋಡಿ ಅವರೇ, ನಾನು ನಿಮ್ಗೆ ಅಡ್ವೈಸ್ ಮಾಡೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ಬಟ್ ಸ್ಟಿಲ್ I advise, ನೀವು ಆಕ್ರೋಶಗೊಳ್ಳಬೇಡಿ, ಎಲ್ಲವುದು ಸರಿಯಾಗಿದೆ. ನಿನ್ನೆ ನಡೆದಂತ ಘಟನೆಯ ಬಗ್ಗೆ ನಮ್ಗೆಲ್ಲರಿಗೂ ಬೇಜಾರಿದೆ. ನಾವೆಲ್ಲ ಅದಕ್ಕೆ ಬೇಕಾದಂತ ಕಾಂಪೌಂಡ್ಗಳನ್ನ, ಬೇಕಾದಂತ ಸುರಕ್ಷತೆಗಳನ್ನ ಮಾಡ್ತಾ ಇದೀವಿ. ಸಮಯ ಬಂದ್ರೆ ಮಹೇಶ್ ತಿಮರೋಡಿ ಅವರೇ, ಗಿರೀಶ್ ಮಟ್ಟಣ್ಣನವರೇ, ಸೌಜನ್ಯ ಫ್ಯಾಮಿಲಿ ಅವರೇ, ನಾವುಗಳೆಲ್ಲ ಗಾಡಿಗಳು ಎತ್ಕೊಂಡು ಅಲ್ಲಿ ಬರ್ತೀವಿ. ಅವ್ರು ತಂದಿದ್ದು ಎರಡೇ ಎರಡು ಗಾಡಿ, ಎರಡು ಸ್ಕಾರ್ಪಿಯೋ, ಕಿತ್ತೋಗಿರೋ ವ್ಯಾನು, ಅರವತ್ತು ಜನ. ನಾವು ಬಂದ್ರೆ ಕನಿಷ್ಠ ಐದು ಲಕ್ಷ ಜನ ಬರ್ತೀವಿ. ನಮ್ಗೆ ಆ ಕೆಪಾಸಿಟಿ ಇದೆ. ಒಂದು ಕರೆ ಕೊಟ್ರೆ ಬರ್ತೀವಿ. ಬಟ್ ಏನಂತಂದ್ರೆ ಅಲ್ಲಿ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಇದೆ. ನಾವು ಎಸ್ ಐ ಟಿ ಇನ್ವೆಸ್ಟಿಗೇಷನ್ ನಾವು ದಿಕ್ ತಪ್ಸಕ್ಕೆ ನಮ್ಗೆ ಇಷ್ಟ ಇಲ್ಲ. ಅವ್ರ ಉದ್ದೇಶನೇ ಅದು, ಎಸ್ ಐ ಟಿ ತನಿಖೆ ನಿಂತೋಗ್ಬೇಕು ಅನ್ನೋದು. ನಮ್ಗೆ ಅದನ್ನ ಮಾಡಕ್ ಇಷ್ಟ ಇಲ್ಲ. ಅದೊಂದೇ ಒಂದು ವಿಚಾರಕ್ಕೆ ನಾವೆಲ್ಲ ಬಾಯಿ ಮುಚ್ಕೊಂಡಿದ್ದೀವಿ, ಅಲ್ಲಿ ಬರ್ದಿರೇ ಇದ್ದೀವಿ. ಬರೋದು ದೊಡ್ಡ ವಿಚಾರ, ಐದು ನಿಮಿಷಕ್ಕೆ ಬರ್ತೀವಿ, ನಮ್ಗೇನಿಲ್ಲ, ಎರಡು ಅವರ್ ಅಷ್ಟೇ. ಬೆಂಗಳೂರಿಂದ ಮೂರ್ ಅವರ್ ನಾವೆಲ್ಲ ಅಲ್ಲಿ ಇರ್ತೀವಿ. ನಾವು ಹೋಗ್ತೀವಿ ಅಂತಂದ್ರೆ ಸಾವಿರಾರು ಗಾಡಿಗಳು ಹುಡ್ಕೊಂಬತ್ತವೆ. ಆ ಎರಡು ಕಿತ್ತೋಗಿರೋ ಸ್ಕಾರ್ಪಿಯೋ, ಆ ಒಂದು ಕಿತ್ತೋಗಿರೋ ಮಾರುತಿ ವ್ಯಾನೋ ಏನು ಬೆಲೆ ಇಲ್ಲ. Thank you.